ಮುಖ್ಯಮಂತ್ರಿ ಆಗಲು ಯಾರಿಗೆ ಬೇಕಾದರೂ ಅವಕಾಶ ಇದೆ. ಮುಖ್ಯಮಂತ್ರಿ ಮಾಡುವವರು ಯಾರು? ಶಾಸಕರು. ಮುಖ್ಯಮಂತ್ರಿ ಆಗುವವರಿಗೆ ನಾವು ಬೇಡ ಅನ್ನಲು ಆಗಲ್ಲ. ಕೇಂದ್ರದ ನಾಯಕರು ಒಪ್ಪಬೇಕು, ಶಾಸಕರು ಒಪ್ಪಬೇಕು. ನಾನು ಶಾಸಕ, ಮಂತ್ರಿಯಾಗಿದ್ರೆ ನಾನು ಕೇಳ್ತಾ ಇದ್ದೆ ಏನೋ, ಈಗ ಕೇಳಲ್ಲ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಪಕ್ಷದಲ್ಲಿ ಗೊಂದಲ ತರೋದು ಬೇಡ, ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಸಿಎಂ ವಿರುದ್ಧ ಪ್ರಕರಣ ನಡೀತಾ ಇದೆ, ಅಲ್ಲಿಯವರೆಗೆ ಯಾರು ಮಾತಾಡಬಾರದು ಎಂದರು. ಈ ವೇಳೆ ಸಂಸದ ಬಿವೈ ರಾಘವೇಂದ್ರ ಅವರಿಗೂ ಟಾಂಗ್ ಕೊಟ್ಟಿದ್ದಾರೆ. ಎಂಪಿಯಾಗಿ ನಿಮ್ಮ ಕೆಲಸ ನೋಡಿಕೊಳ್ಳಿ, sigandur ಸೇತುವೆ ಆಗ್ತಾ ಇರೋದು ಎಷ್ಟು ವರ್ಷ ಆಯ್ತು, ಎಂಪಿಯವರು ತಮ್ಮ ಸಾಧನೆ ಬಗ್ಗೆ ಹೇಳಬೇಕು ಎಂದು ಲೇವಡಿ ಮಾಡಿದ್ರು.
ಆದ್ರೆ ನೋಡಿ, ಮುಖ್ಯಮಂತ್ರಿ ಆಗಕ್ಕೆ ಹೇಳಿಕೆ ಕೊಡೋಕ್ಕೆ ಯಾರು ಬೇಕಾದರೂ ಆಗ್ಲಿಕ್ಕೆ ಅವಕಾಶ ಈ ರಾಜ್ಯದಲ್ಲಿ, ದೇಶದಲ್ಲಿ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆ. ಆದರೆ ಮುಖ್ಯಮಂತ್ರಿ ಮಾಡೋರು ಯಾರು? ನಾವು MLAಗಳಿದ್ದೀವಿ ರೀ, ನಾವು 136 ಜನ MLAಗಳಿದ್ದೀವಿ. ನಾವು ಮಾತಾಡಿ ಕೈ ಎತ್ತಬೇಕಲ್ಲ. 136 ಜನ MLA ನಾವು ಕೈ ಎತ್ತಿದಾಗ ಮಾತ್ರ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಕೇಂದ್ರದ ನಾಯಕರು ನಮ್ಮ ಕೈ ಎತ್ತಾಗ ಮಾತ್ರ ಅವ್ರು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯತೆ. ಸುಮ್ಮನೆ ಅವರು ಪಾಪ ಹೇಳಿಕೆ ಕೊಡೋದು ನಾವು ಬೇಡ ಅನ್ನಕ್ಕಲ್ಲ, ಆಸೆ ಇದ್ದವರೆಲ್ಲ ಹೇಳಿಕೆ ಕೊಡಲಿ, ನಾನು ಯಾವುದು ಬೇಡ ಅನ್ನೋದಲ್ಲ. ಅದರಿಂದ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಇದೆ, ಅದು ನಾನು ಬೇಡ ಅನ್ನೋದಲ್ಲ. ಆದರೆ ಮುಖ್ಯಮಂತ್ರಿ ಮಾಡೋರು ಯಾರು? ನಾವಲ್ಲನ್ರಿ, ನಮ್ಮನ್ನು ಕೇಳಬೇಕಲ್ಲ. ನಾವು 136 ಜನರು ವಯಸ್ಸಂದರೆ ಅವರು ಮುಖ್ಯಮಂತ್ರಿ ಆಗೋದು ಈಗ ಅಲ್ವಾ? ಕೇಂದ್ರ ನಾಯಕರು ಎಸ್ ಅನ್ಬೇಕು, ಆವಾಗ ಮುಖ್ಯಮಂತ್ರಿ ಆಗೋದು. ಈಗ ನಾಳೆ ಹೇಳ್ಬೋದು, ಅಥವಾ ನಮ್ಮ ಸಚಿವರು ಮಧು ಬಂಗಾರಪ್ಪನವ್ರು ಹೇಳ್ಬೋದು, ನಾನು ನಾಳೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ಬೋದು. ಹಕ್ಕಿದೆ ಅವರಿಗೆ, ಹೇಳಕ್ಕೆ ಏನು ಬೇಡ ಅಂತೀರಾ? ನಾವು ಹೇಳಕ್ಕೆ ಬರೋದಲ್ಲ, ಯಾಕಂದ್ರೆ ನಾವು MLA ಆಗಿದ್ದೀವಿ, ಮಂತ್ರಿ ಗಿಂತ್ರಿ ಆಗಿದ್ರೆ ನಾನು ಹೇಳ್ತಿದ್ದೇನು, ಅದಕ್ಕೆ ಹೇಳಕ್ಕೆ ಬರೋದಲ್ಲ. ಬಟ್ ಆದರೆ ಈ ಥರ ಹೇಳಿಕೆ ಕೊಡೋದು ಬೇಡ ಅಂತ ನನಗೆ ಅನಿಸ್ತದೆ.
5 ವರ್ಷ ಸಿದ್ದರಾಮಯ್ಯ ಅವರೇ ಇರ್ತೀವಿ ಅಂತ ಹೇಳ್ತಾನೆ ಇದ್ರು, ನಿಮ್ಮವರು ಹೇಳ್ತಿದ್ರು, MLA ಹೇಳ್ತಿದ್ರು.
ನೋಡ್ರಿ, ನಾನು ಹೇಳ್ತಾ ಇದ್ದೀವಿ, ಕೇಂದ್ರದ ನಾಯಕರು ಏನು ತೀರ್ಮಾನ ತಗೊಳ್ತಾರೋ ಅದಕ್ಕೆ ಬದ್ಧರಾಗಿರ್ತಾರೆ. ಅವ್ರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ಬದ್ಧರಿರ್ತೀವಿ. ನಾವು MLA ಇದ್ದೀವಲ್ಲ. ಸಿದ್ದರಾಮಯ್ಯವರು ಇವತ್ತು ರಾಜೀನಾಮೆ ಕೊಟ್ಟಿದ್ದಾರಾ? ರಾಜೀನಾಮೆ ಏನು ಕೊಟ್ಟಿಲ್ಲ, ಅವ್ರ ಕೇಸ್ ನಡೀತಾ ಇದೆ. ಹಾಗಾಗಿ ಇವೆಲ್ಲ ಊಹಾಪೋಹಗಳು ಯಾವುದೂ ಇಲ್ಲ, ನಮ್ಮ ಪಕ್ಷದಲ್ಲಿ ಆ ಥರ ಯಾವುದೂ ಇಲ್ಲ. ಯಾರು ಬೇಕಾದರೂ ಹೇಳಿಕೆ ಕೊಟ್ಕೋ. ಫಸ್ಟ್ ಹೇಳಿಕೆ ಕೊಟ್ಟು ಬಂದಿದ್ದೆ ನಾವು RV ಇವರು ನಮ್ಮ ದೇಶಪಾಂಡೆ ಅವರು. ಆ ನಂತರ ಇಲ್ಲ ನಾನು ಆಕಾಂಕ್ಷಿ ಇಲ್ಲ ಅಂತ ಹೇಳಿದರು ಅಲ್ವಾ? ಇದೆಲ್ಲ ಬೇಡ, ಪಕ್ಷದಲ್ಲಿ ಗೊಂದಲ ತರೋದು ಬೇಡ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕೇಸ್ ಏನಿದೆ ಅದು 12ರ ನಂತರ ಗೊತ್ತಾಗುತ್ತೆ. ಆಮೇಲೆ ಏನು ಮಾಡಬೇಕು ಅಂತ ಕೇಂದ್ರ ನಾಯಕರು, MLAಗಳು ನಾವಿದ್ದೀವಿ ರೀ, ನಮ್ಮನ್ನು ಕೇಳಬೇಕಲ್ಲ. ನಾವು 136 ಜನ ನಾವೇ ಸುಮ್ಮನೆ ಕೂತಿದ್ವಾ? ನಮ್ಗೆ ಕೇಳ್ದೇ ಆಗ್ಬಿಡ್ತೀರಾ ಅವರು? ಹಾಗೆ ನಮಗೂ ಒಂದು ಹಕ್ಕಿದೆ, ನಾವು ಚಲಾವಣೆ ಮಾಡ್ತೀವಿ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯವರು ಇರ್ಲಿ ಇರ್ಲಿ ಅಂತ ಹೇಳ್ತಾ ಇದ್ದವರು, ಈಗ ಹಗರಣ ಬಂದ ಕೂಡಲೇ ನಾನು ನಾನು ಅಂತ ಹೇಳ್ತೀರಲ್ಲ,
ಹೌದು, ತಪ್ಪಾಗತ್ತೆ ಇದು ಹೇಳಿಕೆ, ಯಾರು ಕೊಡೋದು ಬೇಡ. ನಾವು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿಗೂ ಅವ್ರೇನು ರಾಜೀನಾಮೆ ಕೊಟ್ಟಿಲ್ಲ, ಅಧಿಕಾರದಲ್ಲಿದ್ದಾರೆ, ಒಳ್ಳೆ ಆಡಳಿತವನ್ನು ಮಾಡಿದ್ದಾರೆ. ಯಾವುದೋ ಒಂದು ಕೇಸ್ ಬಂದಿದೆ, ಅದು ಕೋರ್ಟಲ್ಲಿ ತೀರ್ಮಾನ ಆಗುವವರೆಗೆ ನಾವು ಯಾರೂ ಮಾತಾಡೋದು ಬೇಡ, ಅದು ತಪ್ಪು ಅಂತ ನಾನು ಹೇಳ್ತೀನಿ. ಈಗ ನಿನ್ನೆ MP ಅವರು ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಹೆದ್ದಾರಿಗಳು ಭೂ ಸ್ವಾಧೀನ ಮಾಡಲಿಕ್ಕೆ ಕಾಂಗ್ರೆಸ್ನವರೇ ವಿಫಲರಾಗಿದ್ದಾರೆ, ಹಾಗಾಗಿ ಭಾಳ ಇದಾಗಿದೆ, ತುಂಬ ಮುಂದುವರಿತಾ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ನಿಧಾನಗತಿಯಲ್ಲಿ.
ನಿಧಾನಗತಿಯಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅಬ್ಬಾ, ಏನು MP ಅವರೇ ನೀವು, ನಿಜವಾಗಲೂ ನಮ್ಮ ಜಿಲ್ಲೆ MP ಆಗಿ ಸ್ವಾರ್ಥ ಆಗ್ತದೆ, ಇದು ಖುಷಿ ಆಗುತ್ತೆ ಬಿಡ್ರಿ. ಅಲ್ಲ ರೀ, 5 ವರ್ಷ ನಿಮ್ಮದೇ ಅಧಿಕಾರ ಇದ್ದದ್ದು, ತುಮಕೂರಿಂದ shivamogga ಬರಬೇಕಾದ್ರೆ ಇವತ್ತಿಗೂ ಮುಗಿಲಿಲ್ಲ, 18 ವರ್ಷ ಆಯಿತು. ಆವಾಗ ಏನು ಮಾಡ್ತಿದ್ರಿ ನೀವು? ಆವಾಗ ಏನು ಮಾಡಿದ್ರಿ ನೀವು? ಆವಾಗ ನಿಮ್ದು ಎಷ್ಟು ಮಾಡಿದ್ರಿ ನೀವು? ನಾವು ಬಂದು 1 ವರ್ಷ ಆಯ್ತು, ಈಗ ನಾವು ಮಾಡ್ತಾ ಇದ್ದೀವಿ ಈಗ. ಅಂದರೆ ಇವರ ಕೆಲಸದಲ್ಲಿ ಇವರೇ ಹಿನ್ನಡೆ ಆಗಿದ್ದಾರೆ. 18 ವರ್ಷ ಆಯ್ತು ಇವತ್ತಿಗೂ, ಎಲ್ಲಿಂದ ತುಮಕೂರಿಂದ shivamogga ಕ್ಕೆ ಬರೋಕ್ಕೆ 18 ವರ್ಷ ಆಯ್ತು. ಅಂದರೆ ನಿಮ್ದು ಅಚ್ಚ ದಿನ ಇದೇನಾ ಈ ರಾಷ್ಟ್ರದಲ್ಲಿ? ತುಮಕೂರು ರಸ್ತೆ ಆಗಿಲ್ಲ, ಆಮೇಲೆ ಬೆಂಗಳೂರು ಟು ಮಂಗಳೂರು ರಸ್ತೆ ಆಗಿಲ್ಲ, ಮಂಗಳೂರು ಟು ಪೂನಾ ರಸ್ತೆನೂ ಸರಿಯಾಗಲಿಲ್ಲ, ಯಾವ ರಸ್ತೆನೂ ಇವತ್ತು ನಿಮ್ಮದು ಸಂಪೂರ್ಣ ಆಗಿಲ್ಲ. ಅದರಿಂದ ಫಸ್ಟ್ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಒಬ್ಬ MP ಆಗಿ ಈ ಜಿಲ್ಲೆಯ ಅಭಿವೃದ್ಧಿ ಪರ ಗಮನ ಹರಿಸಿ. ನಾವು ಶಾಸಕರಾಗಿದ್ದೀವಿ, ಜಿಲ್ಲೆಯ ಮಂತ್ರಿಗಳಿದ್ದೀವಿ, ಖಂಡಿತ ನಾವು ಮಾಡ್ತೀವಿ, ಅದ್ರ ಬಗ್ಗೆ ಏನು ಇಲ್ಲ. ಹಾಗಾದರೆ sigandur ಸೇತುವೆ ಎಷ್ಟು ವರ್ಷ ಆಯಿತು? 3 ವರ್ಷಕ್ಕೆ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಈಗ 6 ವರ್ಷ ಆಯ್ತಲ್ರಿ, ಇನ್ನೊಂದು ವರ್ಷ ಬೇಕು, 7 ವರ್ಷ ಆಯ್ತಲ್ಲ. ಅದೇ ಇದು ನಿಮ್ಮ ಸಾಧನೆನಾ? 6ನೇ ವರ್ಷ ಸರ್, ಈಗ 6ನೇ ವರ್ಷ, ಈಗ 6 ವರ್ಷ ಆಯ್ತು ಈಗ. ಹಾಗಾಗಿ MP ಅವರು ಇದನ್ನು ವಾಪಸ್ ತಗೊಳ್ಬೇಕು. ನಿಮ್ಮ ಸಾಧನೆ ಫಸ್ಟ್ ಹೇಳಿ, ಆಮೇಲೆ ನಾವು ಹೇಳ್ತೀವಿ ಏನು ಸಾಧನೆ ಮಾಡಿದ್ವಿ ಅಂತೇಳಿ. ನಾವಂತೂ ಖಂಡಿತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವ್ಯಾಪ್ತಿ ಬರೋದು ಹೈವೇಯನ್ನು ಖಂಡಿತ ನಾವು ಮಾಡ್ತೀವಿ. ನಾವು ಶಾಸಕರಾಗಿದ್ದೀವಿ, ಜಿಲ್ಲೆಯ ಮಂತ್ರಿಗಳಿದ್ದೀವಿ, ಖಂಡಿತ ನಾವು ಮಾಡ್ತೀವಿ, ಅದರ ಬಗ್ಗೆ ಏನು ಇಲ್ಲ. ಹಾಗಾದರೆ sigandur ಸೇತುವೆ ಎಷ್ಟು ವರ್ಷ ಆಯಿತು? 3 ವರ್ಷಕ್ಕೆ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಈಗ 6 ವರ್ಷ ಆಯ್ತಲ್ರಿ, ಇನ್ನೊಂದು ವರ್ಷ ಬೇಕು, 7 ವರ್ಷ ಆಯ್ತಲ್ಲ. ಅದೇ ಇದು ನಿಮ್ಮ ಸಾಧನೆನಾ? 6ನೇ ವರ್ಷ ಸರ್, ಈಗ 6ನೇ ವರ್ಷ, ಈಗ 6 ವರ್ಷ ಆಯ್ತು ಈಗ. ಹಾಗಾಗಿ MP ಅವರು ಇದನ್ನು ವಾಪಸ್ ತಗೊಳ್ಬೇಕು. ನಿಮ್ಮ ಸಾಧನೆ ಫಸ್ಟ್ ಹೇಳಿ, ಆಮೇಲೆ ನಾವು ಹೇಳ್ತೀವಿ ಏನು ಸಾಧನೆ ಮಾಡಿದ್ವಿ ಅಂತೇಳಿ. ನಾವಂತೂ ಖಂಡಿತವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವ್ಯಾಪ್ತಿ ಬರೋದು ಹೈವೇಯನ್ನು ಖಂಡಿತ ನಾವು ಮಾಡ್ತೀವಿ.
ರಾಮೇಶ್.